ಹಾಯ್ ಹೆಲೋ ಕರ್ನಾಟಕ, ಎಲ್ಲರಿಗೂ ನಮಸ್ತೆ. Welcome back to Nikhil Talks YouTube channel. ಗುರು, ನಾಳೆ ODI match India versus England first ODI ನಡೀತಿರೋದು ನಾಗ್ಪುರಿಂದ VCA stadium, Vidarbha Cricket Association stadium ಇಂದ ನಾಳೆ ಮ್ಯಾಚ್ ನಡೀತಿದೆ. ಅಲ್ಲಿ ನಾಗ್ಪುರಲ್ಲಿ ವಿರಾಟ್ ಕೊಹ್ಲಿ ಅವರ ಆವರೇಜ್ ಕೇಳ್ತಿದ್ದೆ ನೀವು. ನಾಳೆ ವಿರಾಟ್ ಕೊಹ್ಲಿ ಅವರ ಬ್ಯಾಟ್ ಇಂದ ಸೆಂಚುರಿ ಬರೋ ಸಾಧ್ಯತೆ ಕೂಡ ಇರುತ್ತೆ. ನೋಡಿ, ಅವರ ಸ್ಟಾಟ್ಸ್ ಯಾವ ರೀತಿ ಇದೆ ಅಂದ್ರೆ, ನಾಗ್ಪುರ್ ಸ್ಟೇಡಿಯಂ ಅಲ್ಲಿ 5 ಮ್ಯಾಚ್ ಆಡಿದ್ದಾರೆ. 5 ಇನ್ನಿಂಗ್ಸ್ ಅಲ್ಲಿ 325 ರನ್ ಹೊಡೆದಿದ್ದಾರೆ. ಆವರೇಜ್ ನೋಡೋದಾದ್ರೆ 81.25 ಇದೆ. ಮತ್ತೆ ಇಲ್ಲಿ ಸ್ಟ್ರೈಕ್ ರೇಟ್ 105.17 ಸ್ಟ್ರೈಕ್ ರೇಟ್ ಅಲ್ಲಿ ಆಡಿದ್ದಾರೆ. ಎರಡು ಸೆಂಚುರಿ ಬಂದಿದೆ ಮತ್ತೆ ಒಂದು 50 ಇದೆ. ಹೈಯೆಸ್ಟ್ ಸ್ಕೋರ್ ಬಂದ್ಬಿಟ್ಟು 116 ರನ್ ಇದೆ ವಿರಾಟ್ ಕೊಹ್ಲಿ ಅವರದು. ನಾಳೆ ಸೆಂಚುರಿ ಬರೋ ಸಾಧ್ಯತೆ ಇದೆ. ನಾಗ್ಪುರ್ ಸ್ಟೇಡಿಯಂ ಅಲ್ಲಿ ನಾಳೆ first ODI India versus England match ಅಲ್ಲಿ ವಿರಾಟ್ ಕೊಹ್ಲಿ ಅವರಿಂದ ಇನ್ನೊಂದು ಸೆಂಚುರಿ ಎಕ್ಸ್ಪೆಕ್ಟ್ ಮಾಡಬಹುದು. ನೋಡೋಣ, ನಾಳೆ first ODI match India versus England match ಅಲ್ಲಿ ಸೆಂಚುರಿ ಬರುತ್ತೋ ಇಲ್ವಾ ಅಂತ. ಈ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮರಿಬೇಡಿ. ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಿದ್ದೀನಿ. ಮತ್ತೆ ಇನ್ನೊಂದು ವಿಡಿಯೋ ಬರ್ತೀನಿ ಗುರು.